ಲೋಕಸಭಾ ಚುನಾವಣೆಗೆ ದಿನಗಣನೆ ಆರಂಭವಾಗುತ್ತಿದ್ದಂತೆ ಟಿಕೆಟ್ ಆಕಾಂಕ್ಷಿಗಳ ಸಭೆಗಳು ನಡೆಯಲಾರಂಭಿಸಿದೆ. ಈ ನಡುವೆ ಈ ಬಾರಿ ದಕ್ಷಿಣ ಕನ್ನಡ ಜಿಲ್ಲೆಯ ಲೋಕಸಭಾ ಟಿಕೆಟ್ಗೆ ಬಿಜೆಪಿ ಅಭ್ಯರ್ಥಿಯಾಗಿ ಸತ್ಯಜಿತ್ ಸುರತ್ಕಲ್ಗೆ ಅವಕಾಶ ನೀಡಬೇಕೆಂದು ಈ ಬಾರಿ ನಮ್ಮೆಲ್ಲರ ಆಯ್ಕೆ ಸತ್ಯಜಿತ್ ಸುರತ್ಕಲ್ ಎಂಬ ಹೆಸರಿನಲ್ಲಿ ಅಭಿಮಾನಿಗಳ ಸಭೆ ನಡೆಯುತ್ತಿದೆ. ಪುತ್ತೂರಿನಲ್ಲಿ ಈ ಬಾರಿ ನಮ್ಮೆಲ್ಲರ ಆಯ್ಕೆ ಸತ್ಯಜಿತ್ ಸುರತ್ಕಲ್ ಎಂಬ ಹೆಸರಿನಲ್ಲಿ ಪುತ್ತೂರು ತಾಲೂಕಿನ ಅಭಿಮಾನಿ ಬಳಗದ ವತಿಯಿಂದ ನಡೆದ ಪೂರ್ವಭಾವಿ ಸಭೆ ನಡೆದಿದ್ದು, ಈ ಸಭೆಯಲ್ಲಿ ಮಾತನಾಡಿದ ಸತ್ಯಜಿತ್ ಸುರತ್ಕಲ್, ಕಾರ್ಯಕರ್ತರ ಒತ್ತಡದಂತೆ ಹಿಂದುತ್ವವಾದಿ ಹೋರಾಟಗಾರರಿಗೆ ನ್ಯಾಯ ಸಿಗಬೇಕು, ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಕೆಲಸ ಮಾಡಿದವರಿಗೆ ಅವಕಾಶ ಸಿಗಬೇಕು ಎಂಬ ಅಭಿಮಾನಿಗಳು ಲೋಕಸಭಾ ಸ್ಥಾನಕ್ಕೆ ಅವಕಾಶ ನೀಡುವಂತೆ ಹೋರಾಟ ನಡೆಸುತ್ತಿದ್ದಾರೆ ಎಂದು ಸತ್ಯಜಿತ್ ಸುರತ್ಕಲ್ ಹೇಳಿದರು. ಕಳೆದ ಮೂವತ್ತೇಳು ವರ್ಷ ಸಂಘ, ಸಂಘಟನೆ, ಪಕ್ಷ ಎಂದು ತನ್ನ ಜೀವನ ಮುಡಿಪಾಗಿಟ್ಟಿದ್ದೇನೆ. ಪಕ್ಷದಿಂದ ಕೊಟ್ಟ ಜವಾಬ್ದಾರಿಯನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿದ್ದೇನೆ. ಆದರೆ ನನ್ನನ್ನು ಹೊರಹಾಕುವ ಪ್ರಯತ್ನ ನಡೆಯಿತು. ನನ್ನ ಮೇಲೆ ಇಲ್ಲಸಲ್ಲದ ಆರೋಪಗಳನ್ನು ಮಾಡಲಾಯಿತು. ಆದರೂ ನಾನು ಪಕ್ಷದ ಕುರಿತಾಗಿ ಯಾವುದೇ ಅಪವಾದ ಮಾಡಿಲ್ಲ. ಇಂತಹ ಸಂದರ್ಭದಲ್ಲಿ ಸತ್ಯ ಮಾಡಿದ ತಪ್ಪಾದರೂ ಏನು ಎಂದು ಬಿಜೆಪಿಯನ್ನು ಪ್ರಶ್ನಿಸಿದ ಸತ್ಯಜಿತ್ ಸುರತ್ಕಲ್, ನಿರ್ಣಾಯಕ ಹಂತದಲ್ಲಿ ಕಾರ್ಯಕರ್ತರ ಒತ್ತಡದ ಮೇರೆಗೆ ನಾನೊಬ್ಬ ನಿಮಿತ್ತವಾಗಿ ನಿಮ್ಮ ಮುಂದೆ ನಿಂತಿದ್ದೇನೆ ಎಂದರಲ್ಲದೆ ಲೋಕಸಭಾ ಸ್ಥಾನಕ್ಕೆ ಅವಕಾಶ ನೀಡುವಂತೆ ಹೋರಾಟಕ್ಕಿಳಿದಿದ್ದಾರೆ. ಎರಡನೇ ಬಾರಿ ನಳಿನ್ ಕುಮಾರ್ ಕಟೀಲ್ಗೆ ಸಿಗುವ ಅವಕಾಶದಲ್ಲಿ ಗೊಂದಲ ಉಂಟಾದಾಗ ಸಂಘದ ಜವಾಬ್ದಾರಿ ನೆಲೆಯಲ್ಲಿ ಪರಿಹಾರ ಮಾಡಲು ನಾನು ಹೋಗಿದ್ದೆ. ಆದರೆ ಮುಂದಿನ ಪಕ್ಷಕ್ಕೆ ಬಂದಾಗ ಪಕ್ಷದಿಂದ ಕೊಟ್ಟ ಜವಾಬ್ದಾರಿಯನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದೆ. ಆದರೆ ಪಕ್ಷದಿಂದ ಹೊರಗಿಡುವ ಪ್ರಯತ್ನ ನಡೆಯುತ್ತಿತ್ತು. ಯಾಕಂದರೆ ಸತ್ಯನೊಂದಿಗೆ ಕಾರ್ಯಕರ್ತರು ಹೋಗುತ್ತಾರೆ, ಅವರ ಶಕ್ತಿ ಸಾಮರ್ಥ್ಯ ಉಂಟು, ನಾಳೆ ನಾವು ಎಲ್ಲಿ ಮೂಲೆಗುಂಪಾಗುತ್ತೇವೆ ಎಂಬ ಭಯದಿಂದ ಪಕ್ಷದ ಪ್ರಮುಖರು ನನ್ನನ್ನು ದೂರ ಮಾಡಿದ್ದಾರೆ. ಹಿಂದೂಪರ ಸಂಘಟನೆ ಪಕ್ಷದ ನಿಷ್ಠಾವಂತ ಕೆಲಸ ಮಾಡಿರುವುದು ತಪ್ಪ ಎಂದು ಪ್ರಶ್ನಿಸಿದ ಸತ್ಯಜಿತ್ ಸುರತ್ಕಲ್ ಅವರು, ಹಿಂದೂಪರ ಹೋರಾಟ ಮಾಡುವ ಸಂದರ್ಭದಲ್ಲಿ ನಾಯಕರೆಂದು ಹೇಳಿಕೊಳ್ಳುವವರು ಅನೇಕ ಘಟನೆಗಳಲ್ಲಿ ಕಲ್ಲು ತೂರಾಟ ಆಗುತ್ತದೆ ಎಂದು ಹಿಂದೆ ಸರಿಯುವವರಿದ್ದರು. ಆದರೆ ಇವೆಲ್ಲವನ್ನ ಮೆಟ್ಟಿ ಅಂದು ಹೋರಾಟಕ್ಕೆ ಧುಮುಕಿದ್ದೇನೆ. ಹಾಗಾಗಿ ನನ್ನ ಜೊತೆ ಹಿಂದೂ ಹಿಂದೆ ಹೋರಾಟದಲ್ಲಿ ತೊಂದರೆ ಅನುಭವಿಸಿದವರು, ಸಮಸ್ಯೆಯಲ್ಲಿರುವವರು ಇವತ್ತಿಗೂ ನನ್ನನ್ನು ನೆನಪು ಮಾಡಿ ಕರೆ ಮಾಡುತ್ತಾರೆ. ಅಂತಹ ಸಂದರ್ಭದಲ್ಲಿ ಪಕ್ಷ ಮಾತ್ರ ನನ್ನನ್ನು ನೆನಪು ಮಾಡಿಕೊಳ್ಳುತ್ತಿಲ್ಲ. ಯಾಕೆ ನಾನು ಪಕ್ಷಕ್ಕೆ ಬರಬಾರದು ಎಂದು ಇವತ್ತಿಗೂ ಹೇಳಿಲ್ಲ. ನನ್ನಿಂದ ಏನು ತಪ್ಪಾಗಿದೆ? ಒಂದು ವೇಳೆ ನನ್ನಿಂದ ತಪ್ಪಾಗಿದೆ ಎಂದು ಹೇಳಲಿ, ಆಗ ನಾನು ಸಾಮಾನ್ಯ ಕಾರ್ಯಕರ್ತನಾಗಿ ಬಂದು ಕೆಲಸ ಮಾಡುತ್ತೇನೆ ಎಂದಿದ್ದೆ. ಆದರೆ ಅದಕ್ಕೂ ಕೇಳದೆ ಆರು ವರ್ಷಗಳಿಂದ ಇವತ್ತಿನ ತನಕ ಉತ್ತರ ಸಿಕ್ಕಿಲ್ಲ ಎಂದು ಹೇಳಿಕೊಂಡರು. ಸಾಮಾಜಿಕ ಹೋರಾಟಗಾರ ಸುದರ್ಶನ್ ಪುತ್ತೂರು ಅವರು ಮಾತನಾಡಿ, ನಮ್ಮ ನಾಯಕ ನರೇಂದ್ರ ಮೋದಿಯೇ ಆಗಿದ್ದಾರೆ. ಆದರೆ ಹಿಂದೂ ಸಂಘಟನೆ ಬೇರೆ ಬೇರೆ ಸಂಘಟನೆಯಾಗಿ ಒಡಕಾಗಿದೆ.
ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅರುಣ್ ಕುಮಾರ್ ಪುತ್ತಿಲಗೆ ಅನ್ಯಾಯ ಆಗಿದೆ ಎಂದು ಅವರನ್ನು ಬೆಂಬಲಿಸಿದ್ದೆ. ಆದರೆ ಈ ರೀತಿ ವಂಚಿತರಲ್ಲಿ ಸತ್ಯಜಿತ್ ಸುರತ್ಕಲ್ ಕೂಡ ಒಬ್ಬರು. ಬಿಜೆಪಿಯಲ್ಲಿ ನಿಷ್ಠಾವಂತ ಕಾರ್ಯಕರ್ತರಿಗೆ ಅವಕಾಶ ಸಿಗಲಿಲ್ಲ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸಂಜೀವ ಮಠಂದೂರು ಅವರಿಗೆ ಅವರ ಜಾತಿಯವರೇ ಅವರ ಬೆನ್ನಿಗೆ ಚೂರಿ ಹಾಕಿದ್ದಾರೆ. ಕರಾವಳಿ ಭಾಗದಲ್ಲಿ ಬಿಜೆಪಿಯಿಂದ ಮನನೊಂದವರು ಹಲವಾರು ಮಂದಿ ಇದ್ದಾರೆ. ಹಾಗಾಗಿ ಈ ಬಾರಿ ಹೊಸ ವ್ಯಕ್ತಿಗೆ ಅವಕಾಶ ಕೊಡಬೇಕು. ಯಾರನ್ನೋ ತಂದು ಅದು ಹೈಕಮಾಂಡ್ ತೀರ್ಮಾನ ಎಂದು ಒತ್ತಡ ಹಾಕಬಾರದು. ಅವರ ಬದಲು ಸತ್ಯಜಿತ್ ಸುರತ್ಕಲ್ ಅವರಿಗೆ ಲೋಕಸಭಾ ಅಭ್ಯರ್ಥಿ ಸ್ಥಾನ ಕೊಡಬೇಕೆಂದು ಆಗ್ರಹ ಮಾಡಿದರು.
ಪತ್ತೊಂದನೇ ವರ್ಷ ಪ್ರಾಯಡು ಸಂಘ ಪಂಡದ ಸೇರೊಂದು ಪದ್ನಾಲ್ಕು ವರ್ಷ I T C O T C ಆದ ಪದ್ನೇಳು second year O T C ಆದ ಕಾಲೇಜು ಉಪ್ಪನಗನೆ ಇಲ್ಲು ಬುಡ್ದು ಪತ್ತು ಹದಿನೈದು ದಿನ ಪೂರ್ಣಾವಧಿ ಕಾರ್ಯಕರ್ತೆ ಅದು ಪೋದು ವಿಸ್ತಾರಕ ಅದು ಪೋದು ಆನೇದಿರುಂಡೆ ಬೇತೆ ಊರುಡು ಪೋದು ಶಾಖೆನ ವಿಸ್ತಾರ ಮಲ್ದಿನ ಅವು ತಪ್ಪ. ಸನ್ಬದ್ಧ ಒಂದನೇ ಇಸವಿಡು ಸಂಘಟನೆ ಜವಾಬ್ದಾರಿ ತಂದು ಎರಡ್ ಸಾವಿರದ ಪದ್ನಾಲ್ಕನೇ ಇಸವಿ ಮಟ್ಟ ಸಂಘಟನೆ ಬೆತ ಬೇತ ಜವಾಬ್ದಾರಿಯನ್ನು ಪಟ್ಟೊಂದು ರಾಜ್ಯದ ಸಹ ಸಂಚಾಲಕ ಆದ ಜಾಗರಣೆ ವೇದಿಕೆದ ಪಟ್ಟಿ ಮತ್ತು ಕುರ್ಣೆಯನ್ನು ನೂದೆರಡು ಜಾಸ್ತಿ ಹೋರಾಟದ ಪಟ್ಟಿ ಕೊಡಲಿ, ನೂದೆರಡು ಜಾಸ್ತಿ ಹೋರಾಟದ ಪಟ್ಟಿ ಕೊಡಲಿ. ಎತೋ ಸರ್ತಿ ಬೊಕ್ಕಲನ್ನ ಬಂಧನ ಸಾಧ್ಯತೆ ಇರ್ತದೆ. ಒಂಜಾತಿ ಇಲಾಖೆದ ಅಧಿಕಾರಿಗಳ ಹಿಡಿದ ಹತ್ರ ಅವು ಬಂದರಗ ಅವಕಾಶ ಆವಂತ ಒರಿ ಹತ್ಯೆ ಆಪಿನ ಸಾಧ್ಯತೆಲ್ಲ ಬೊಡಿತಿನ ತಿಂತಂಡು ದೇವಿಯರ ದಯೆ ಎನ್ನ ಮೆತ್ತಿತ್ತಂಡು ಜೀವಂತ ಇರಿನಿಕಲ್ಲ ಎದುರುಲ್ಲೆ, ಜೀವಂತ ನಿಕಲ ಎದುರುಲ್ಲೆ. ಯಾರು ಜೀವದ ಆಸೆನ ಬಿಡ್ದು ಪೆಟ್ಟು ನಿತಿನೊಂದು ಜೈಲಿಗೆ ಹೋದು ಕೇಸನ್ನು ಅನುಭವಿಸೊಂದು ಹೋರಾಟ ಮಲ್ತಿನ ಕಾರ್ಯಕರ್ತರೊಟ್ಟಿಗೆ ಇತ್ತದು ಅಕ್ಲೇನ ಸಮರ್ಥನೆ ಮಲ್ತೊಂದು ಅಕ್ಲೇನ ಒರ್ಪ ಒಂದು ಅಕ್ರಮ ಮತಾಂತರ ಕೇಂದ್ರ ಉಂದೆಕ್ಲೇನ ಮುಚ್ಚ ಒಂದು ಲವ್ ಜಿಹಾದ ವಿರುದ್ಧ ಹೋರಾಟ ಮಲ್ತೊಂದು ನೂದೆರಡು ಜಾಸ್ತಿ ಬೇತ ಧರ್ಮದ ಪೊನ್ನುಲ ಹಿಂದೂ ಆನಲ್ಲೊಟ್ಟು ಬತ್ತಿನ ಪಕ್ಕ ಅಕ್ಲಿಗೆ ಮದುವೆನ ಮಲ್ಪ ಒಂದು ಅಕ್ಲಿಗೆ ನೆಲೆಯನ್ನು ಕಲ್ಪಿಸಾದು ಕೊರತು ಎನ್ನ ಸ್ವಂತ ಬದಲ ಮಲ್ತಂದೆ ಎನ್ನ ಕೆಟ್ಟೆ ಯಾನ ಬೆಂದಿನ ಕಾಸನ ಖರ್ಚು ಮಲ್ತೊಂದು ಗನ್ಮ್ಯಾನ್ ಬತ್ತಿ ಬಕ್ಕ ಬಸ್ಸಡ ಬೈಕಡ ಪೋಪಿನ ಸ್ಥಿತಿ ಇತ್ತಜಿ. ಐಕೋಸ್ಕರ ಕಾರಣದೊಂದು I T ಇಡೀ ರಾಜ್ಯನು ತಿರುಗುವಂತ ಪರಿಸ್ಥಿತಿ ಬತ್ತಂಡಲ್ಲ ಒಂದು ರೂಪಾಯಿ ಸಂಘಟನೆ ಹಿಡಿದು ಕೇನಂದೆ ಯಾನ ಬೆಂತಿನ ಕಾಸಿನ ಖರ್ಚು ಮಲ್ತದಿನಿ ಸಾಲಡು ಮುರುಕುದಿತ್ತಿನ ಉಂದ್ಯಾನ ಮಲ್ದಿನ ತಪ್ಪ, ಉಂದ್ಯಾನ ಮಲ್ದಿನ ತಪ್ಪ, ದಾದ ತಪ್ಪ ಯಾನ ಮಲ್ದೆ ದಯಗೋಸ್ಕರ ಇಂಚಿನ ಅವಕಾಶ ಕೊರ್ಪುಜೇದು.
ವಾವಾ ಪಕ್ಷ ಹಿಂದುತ್ವಗೂ ಪಕ್ಷಗೂ ಪ್ರಮುಖರಿಗೆ ದಾದಾದ ನೆರ್ತನೆಗಳಲ್ಲಿ ಬತ್ತ ಮೂಲು ಶಾಸಕರು ಮಂತ್ರಿಲ ಆಪೇರು. ಪಕ್ಷ ಬುಡ್ದು ಪೋದು ಬೇತೆ ಪಕ್ಷವನ್ನು ಕಟ್ಟದೆ ಪೋಯಿನಾಗ್ಲೇ ಎಲ್ಲ ಪಿರಾಕ್ಲಿಗೆ ರಾಜ ಪಕ್ಷವನ್ನು ಸೋಪಾಯಿನಾಗ್ಲಿಲ್ಲ ರಾಜಮರ್ಯಾದೆ ಕೊಡ್ತು ಲೆತ್ತೊಂದು ಬತ್ತದ ಮೂಲ ಅವಕಾಶ ವ್ಯವಸ್ಥೆ ಎಲ್ಲ ಆಪುಂಡು. ಪಕ್ಷದ ನಾಯಕರಿಗೆ ಪಕ್ಷಕ್ಕೂ ನೆರೆದು ಬೇತೆ ಪಕ್ಷಕ್ಕೂ ಹೋದ ಶಾಸಕರಾದ ಇತ್ತಿನಕ್ಲೆಲ್ಲ ಪಿರಲಿ ತಂದು ಬತ್ತಕ್ಲಿಗೆ ವ್ಯವಸ್ಥೆ ಎಲ್ಲ ಆಪುಂಡು. ಸತ್ಯ ಉದಾಲ ಮಲ್ಪಂದಿನ ತಪ್ಪ ಪಕ್ಷದ ನಿಷ್ಠೆಯನ್ನು ಬತ್ತೊಂದು ಇದನ್ನ ಜೀವನದೊಟ್ಟು ಗೊಬ್ಬಿಯದು. ಪದ್ನಾಲ್ಕರ ವರ್ಷ ನಿರಂತರವಾದ ಉಭಯ ಸರ್ಕಾರ ಬತ್ತಂಡಲ ವ್ಯತ್ಯಾಸ ಆವಂದಿನ ಭದ್ರತಾ ಸಿಬ್ಬಂದಿ ಗನ್ಮ್ಯಾನ್ ದುರ್ದೈವ ನಮ್ಮನೆ ಸರ್ಕಾರ ಒಪ್ಪನ ಕೊನೆಯ ಕಾಲೋಡ ಪಿರದೆಪ್ಪನ ಆದೇಶ ಆದೇಶ ಸತ್ಯ ಸೈದು ಎಡೆದು ಇಲ್ಲದಕ್ಲೆಗೆ ಪೋತು ಕಾರ್ಯಕರ್ತರ ನಿಕ್ಲೆಗೊಂಚೂರು ದುಃಖ ಆತು. ಅಣ್ಣ ಜೀವದೊಟ್ಟು ಗುಬ್ಬುರಂಚಿನ ವ್ಯವಸ್ಥೆ ಅಲ್ಲ ನಮ್ಮ ಪಕ್ಷ ಅಧಿಕಾರ ಉಪ್ಪುನ ಸಂದರ್ಭ ಎನ್ನೊಟ್ಟು ಗಾಪು ಅಂಡಲ ಮನಿಪಂದ ಕುಲಿಯ. ಈ ಸರ್ಕಾರ ಬತ್ತಿನ ಬಗ್ಗೆ ಅವಕಾಶ ಮಲ್ತೊಂಡ ಅವಕಾಶ ಮಸ್ತ್ ಇತ್ತು. ನಿಂಗೆ ಗುರ್ತೈತಿ ನನ್ನ ಸ್ವಾಮೀಜಿ ಈ ರಾಜ್ಯದ ಗೃಹ ಸಚಿವರು ಪರಮೇಶ್ವರ ಮಸ್ತ್ ಗುರ್ತೈತಿ, ನಾನು ಮಸ್ತ್ ಕ್ಲೋಸ್ ಇತ್ತು. ನಾನು ಪರಮೇಶ್ವರನಿಗೆ ಭಾರಿ ಮರ್ಯಾದೆ ಕೊಟ್ಟು ಬ್ಯಾನ್ ಪರಮಿತ ಪಂಡೆ ಸತ್ಯ ಈ ಒಂದು ಲೆಟರ್ ಪೋದವನು ಕೊರ್ಲ ಯಾನ್ ಪಾತ್ಯ ಯಾನ್ ಕೊಯ್ಜೆ ವಾ ಎನ್ನ ಕೇಬಲ್ ವ್ಯವಹಾರ ಮಲ್ತೊಂಡು ಎನ್ನ ಕೇಬಲ್ ವ್ಯವಹಾರದ ಮೇನ್ ಕಂಟ್ರೋಲ್ ದನಿ ಏನೆಂದು ಕೇಟ ಡಿ ಕೆ ಶಿನ ಭಾರಿ ಆಗ್ತದೆ. ಡಿ ಕೆ ಶಿಗೋಸ್ಕರ ಮೊಕದ್ದಮೆ ಮೇಕೆ ತಂದೆ ನಾನು. ಆ ಮನುಷ್ಯಲ ಪಂಡೆ ಸತ್ಯ ಪೋಲೈ ಬಲ ಎನ್ನತ್ತು ಬಲ ಯಾನಿಕೆ ಮಲ್ಪಾದ ಕೊಡ್ತಾರೆ. ಅಂಡ ಬೇತ ಪಕ್ಷದ ಹಿಡಿತಗೂ ತಿಕ್ಕರೆ ಬಲ್ಲಿ ಅಡೆ ಪೂರ್ಣಂದಾಂಡ ಹಿಂದುತ್ವದ ಇಂಕ್ ಪಾತ್ಯದ ಇಂಕ್ ಅವಕಾಶ ಒಪ್ಪುಜಿ. ಆ ಎನ್ನ ಹಿಂದುತ್ವ ಸ್ವರ ಯಾಪಲ ಅಡಗರೆ ಬಲ್ಲಿ ಬಂದ್ರೆ ಒಂದೇ ಒಂದು ಕಾರಣಕ್ಕೋಸ್ಕರ ಇದೇ ಸಮಸ್ಯೆ ಅಂಡಲ್ಲ ಗನ್ಮೆಂದ ವ್ಯವಸ್ಥೆಗೆ ಮುಖಂಡ ಬೇಡರೆ ಪೋವಂದೆ ತಿಗ್ಗಿನ ಕಾರ್ಯಕರ್ತರ ಪತ್ತೊಂದು ಇದಕ್ಕೆಲ್ಲ ತಿರುಗಾಟ ಮಾಡ್ತೊಂದಿಲ್ಲ.